Jeet media network ಎಂದೆಂದಿಗೂ ನಿಮ್ಮೊಂದಿಗೆ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
Jeet media network ಎಂದೆಂದಿಗೂ ನಿಮ್ಮೊಂದಿಗೆ.
Jeet media network ವಾಹಿನಿ ಎರಡು ಸಾವಿರದ ಇಪ್ಪತ್ತೈದು ರಾಶಿ ಭವಿಷ್ಯ ಸಂಚಿಕೆಯಲ್ಲಿ ಇವತ್ತು ನಾವು ತುಲಾ ರಾಶಿಯ ವರ್ಷ ಭವಿಷ್ಯ ಹೇಗಿದೆ ಚುಟುಕಾಗಿ ನೋಡ್ಕೊಂಡ್ ಬರೋಣ. ಹೌದು ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ ನಾನು ವೃತ್ತಿ, ಶಿಕ್ಷಣ, ವೈವಾಹಿಕ ಜೀವನ ಎಲ್ಲ ಆಂಗಲ್ಸ್ ಗಳನ್ನ ನಾನು ಕವರ್ ಅಪ್ ಮಾಡ್ತಾ ಬರ್ತೀನಿ. ನೀವೇನಾದ್ರೂ ಹೊಚ್ಚ ಹೊಸದಾಗಿ ನಮ್ಮ ವಾಹಿನಿಗೆ ವೀಕ್ಷಣೆ ಮಾಡೋದಕ್ಕೆ ಬಂದಿದ್ರೆ ದಯಮಾಡಿ ಜೀತ್ ಮೀಡಿಯಾ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕೂಡ ಒತ್ತೋದಕ್ಕೆ ಮರಿಬೇಡಿ. ಹಾ, ಅದರಲ್ಲಿ ಆಲ್ ನೋಟಿಫಿಕೇಶನ್ ಅಂತ ಇರುತ್ತೆ, ಅದನ್ನ ಮರಿದೆ ಕ್ಲಿಕ್ ಮಾಡಿ. ಬನ್ನಿ ಹಾಗಾದ್ರೆ ತುಲಾ ರಾಶಿಯ ವರ್ಷ ಭವಿಷ್ಯ ಹೇಗಿರುತ್ತೆ ನೋಡ್ಕೊಂಬರೋಣ. ವೀಕ್ಷಕರೇ, ಮೊದಲು ನಾನ್ ನಿಮಗೆ ಒಂದು ಸ್ವೀಟ್ ಕೊಡ್ಬೇಕು, ಅಂದರೆ ಸಿಹಿಯಾದಂತಹ ಸುದ್ದಿ ಕೊಡ್ಬೇಕು. ಯಾಕಪ್ಪ ಅಂದ್ರೆ ನಿಮಗೆ ಈ ವರ್ಷ ನೋಡಿ ಮಾರ್ಚ್ ಇಪ್ಪತ್ತೆಂಟರವರೆಗೆ ಮಾತ್ರ ಶನಿಯ ದೃಷ್ಟಿ ಇರುತ್ತೆ. ಆಮೇಲೆ ಶನಿಯ ಸ್ಥಾನ ಪಲ್ಲಟ ಆಗೋದ್ರಿಂದ ಪಂಚಮ ಶನಿ ಹೊರಟು ಹೋಗ್ತಾ ಇದೆ. Good news. ಈ ವಿಡಿಯೋ ನೋಡಿದ ತಕ್ಷಣ ನೀವು ಸಿಹಿಯನ್ನ ಮಾಡ್ಕೊಂಡು ಸವಿಯೋದಕ್ಕೆ ಮರಿಬೇಡಿ, ಅಥವಾ ಅಂಗಡಿಯಿಂದ ಸ್ವೀಟ್ ಆದ್ರೂ ತಂದು ನಿಮ್ಮ ಮನೆಯವ್ರಿಗೆಲ್ರಿಗೂ ಸ್ವೀಟ್ ಹಂಚಿ ನೀವು ಕೂಡ ಸಿಹಿ ತಿನ್ನೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಪಂಚಮ ಶನಿ ನಿಮಗೆ ಈ ಕಳೆದ ಒಂದು ಎರಡೂವರೆ ವರ್ಷದಿಂದ ವಿಶೇಷವಾಗಿ ಬಹಳ ಕಿರಿಕಿರಿ ತೊಂದರೆ ಕೊಟ್ಟಿತ್ತು. ಯಾವ ವೃತ್ತಿ ರಂಗದಲ್ಲಾಗ್ಲಿ ನಿಮ್ಮ ಪರ್ಸನಲ್ ಲೈಫಲ್ಲಾಗ್ಲಿ ಸಕ್ಸಸ್ ಮಾಡೋದಕ್ಕೆ ಬಿಟ್ಟಿರ್ಲಿಲ್ಲ. ಡಿಲೇ ಡಿಲೇ ಡಿಲೇ. ಒಂದು ಸಂತಾನ ಪ್ರಾಪ್ತಿಗೆ ತೊಂದರೆ ಕೊಟ್ಟಿತ್ತು, ಒಂದು ವೃತ್ತಿಗೆ ತೊಂದರೆ ಕೊಟ್ ತೊಂದರೆ ಕೊಟ್ಟಿತ್ತು, ವ್ಯಾಪಾರ ವ್ಯವಹಾರ ಎಲ್ಲದರಲ್ಲೂ ಕೂಡ ಅದು ನಿಧಾನಗತಿ, ಒಂದು ಮನಸ್ಸೇ ಸರಿ ಇರ್ಲಿಲ್ಲ, ತುಂಬಾ ಟೆನ್ಷನ್ ಟೆನ್ಷನ್ ಇರ್ತಾ ಇತ್ತು. ಖುಷಿ ಪಡಿ, ಮಾರ್ಚ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದರ ಮೇಲೆ ಈ ಪಂಚಮ ಶನಿಯ ಕಾಟ ಕಂಪ್ಲೀಟ್ ಆಗಿ ಹೊರಟು ಹೋಗುತ್ತೆ. ನಿಮಗೆ ಹೊಸ ಹುಮ್ಮಸ್ಸು, ಒಂದು ಸ್ಪೀಡ್ನೆಸ್ ಬರುತ್ತೆ ಕೆಲಸದಲ್ಲಿ, ಸ್ಪೀಡ್ ಆಗುತ್ತೆ ಎಲ್ಲ ಕೆಲಸಗಳು, ಕೈ ಹಾಕಿದಂತ ಎಲ್ಲ ಕೆಲಸಗಳಲ್ಲೂ ಕೂಡ ಸಕ್ಸಸ್ ಇರುತ್ತೆ. ಅದರ ಜೊತೆಗೆ ನಿಮಗೆ ವೀಕ್ಷಕರೇ, ಮೇ ಮೂವತ್ತೊಂದರ ನಂತರ ಗುರುಬಲ, ಗುರುವಿನ ಸ್ಥಾನ ಪಲ್ಲಟ ಆಗೋದ್ರಿಂದ ನಿಮಗೆ ಗುರುಬಲ ಬರುತ್ತೆ. ನೋಡಿ, ಎರಡೆರಡು ಗುಡ್ ನ್ಯೂಸ್ ಕೊಟ್ಟಿದ್ದೀನಿ ತುಲಾ ರಾಶಿಯವರಿಗೆ. ಮೊದಲನೆಯದ್ದು ಪಂಚಮ ಶನಿ ಮಾರ್ಚ್ ಇಪ್ಪತ್ತೆಂಟರ ಆದರ ನಂತರ ನಿಮಗೆ ಪಂಚಮ ಶನಿ ಹೊರಟು ಹೋಗುವಂತದ್ದು, ನಿಮಗೆ ಒಳ್ಳೆಯ ದಿನಗಳು ಶುರುವಾಗುತ್ತೆ. ಆಮೇಲೆ ನಿಮಗೆ ಮೇ ಮೂವತ್ತೊಂದರ ನಂತರ ನಿಮಗೆ ಗುರು ಸ್ಥಾನ ಪಲ್ಲಟ ಆಗೋದ್ರಿಂದ ನಿಮಗೆ ಫೇವರೇಬಲ್ ರಿಸಲ್ಟ್ ಸ್ಟಾರ್ಟ್ ಆಗುತ್ತೆ. ಗಜಕೇಸರಿ ಯೋಗ ಬರ್ತಾ ಇದೆ. ಹಾಗಾಗಿ ತುಲಾ ರಾಶಿಯವರು ಹಿಂದೆ ತಿರುಗಿ ನೋಡೋದೇ ಬೇಡ. ನೀವು ಎರಡ್ ಸಾವಿರದ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ಮೂರು ವರ್ಷ ತುಂಬಾ ಕಷ್ಟಪಟ್ಬಿಟ್ಟಿದ್ದೀರಿ. ಸೊ ಅದನ್ನೆಲ್ಲ ನೀವೇನು ಅದೇನೇ ಹೇಳ್ತಾರಲ್ಲ, ಹೊಳೆಯಲ್ಲಿ ಹುಣಸೆ ಹಣ್ಣು ಕಿವುಚಿದ ಹಾಗೆ ಅಂತ ಹೇಳಿ, ಏನು ಅದರ ಲಾಭ ಹೇಳಿ ನೋಡೋಣ. ಹುಣಸೆ ಹಣ್ಣು ಒಂದು ಸಣ್ಣ ಬಟ್ಲಲ್ಲಿ ಕಿವುಚಿದ್ರೆ ಅದರದ್ದೊಂದು ರಸ ಬರುತ್ತೆ, ಅದನ್ನ ಸಾರಿಗೋ ಸಾಂಬಾರಿಗೋ ಹಾಕಿದ್ರೆ ಅಡಿಗೆ ರುಚಿ ಆಗುತ್ತೆ. ಹೊಳೆ ದೊಡ್ಡ ನದಿ, ಸಮುದ್ರದಲ್ಲಿ ಸ್ವಲ್ಪ ಹುಣಸೆ ಹಣ್ಣು ತಗೊಂಡು ಕಿವುಚಿದ್ರೆ ಏನ ಏನ್ ಲಾಭ ಅಲ್ವಾ? ಸೊ ಎರಡ್ ಸಾವಿರದ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ನೀವು ತುಂಬಾ ಕಷ್ಟಪಟ್ಬಿಟ್ಟಿದ್ದೀರಿ. ನೀವು ಕಷ್ಟಪಟ್ಟಂತಹ ದಿನಗಳಿಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಿವಾರ್ಡ್ ಸಿಗುತ್ತೆ. ನಿಮಗ್ ತುಂಬಾ ಒಳ್ಳೇದಿದೆ. ತುಲಾ ರಾಶಿಯವರಿಗೆ ಬಹಳ ಬಹಳ ಒಳ್ಳೇದಿದೆ, ಖುಷಿ ಪಡಿ. ಇನ್ನ ನೋಡಿ, ತುಲಾ ರಾಶಿಯವರಿಗೆ ಒಂದು ಸ್ವಲ್ಪ ಈ ಆರೋಗ್ಯದ ಸಂಬಂಧಪಟ್ಟ ಹಾಗೆ ಆ ಒಂದು ಒಂದೆರಡು ಕಾಷನ್ ಪ್ರಿಕಾಷನ್ ತಗೋಬೇಕಾಗತ್ತೆ, ಅದನ್ನ ಹೇಳ್ತೀನಿ. ನೀವು ಈ ಹೆಲ್ದಿ ಫುಡ್ ಲೈಫ್ ಸ್ಟೈಲ್ ಅನ್ನ ಫಾಲೋ ಮಾಡ್ಬೇಕಾಗತ್ತೆ. ನಮ್ಮ ಕಣ್ಣಿಗೆ ಕುಕ್ಕುವಂತ ಆಹಾರ ಪದಾರ್ಥ ಜಾಸ್ತಿ ಬ್ರೈಟ್ ಆಗಿ ಕಲರ್ ಹಾಕಿರುವಂತದ್ದು, ಕೆಂಪ್ ಕೆಂಪಿಗೆ ಹೊರಗಡೆ ನೋಡಬಹುದು ನೀವು, ರೋಡ್ ಸೈಡ್ ಮಾಡಿಟ್ಟಿರ್ತಾರೆ, ಹೋಟೆಲ್ ಅಲ್ಲಿ ಮಾಡಿಟ್ಟಿರ್ತಾರೆ. ಅದರಲ್ಲೂ ಕೂಡ ಹೋಟೆಲ್ ಅಲ್ಲೂ ಕೂಡ ಚೆನ್ನಾಗಿ ಆಹಾರ ಪದಾರ್ಥ ಸಿಗುತ್ತೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನಿಮ್ಮ ಆರೋಗ್ಯಕ್ಕೆ ಅದು ಒಗ್ಗುತ್ತಾ ಫಸ್ಟ್ ಕೇಳ್ಕೊಳ್ಳಿ, ಎಕ್ಸಾಮಿನ್ ಮಾಡ್ಕೊಳ್ಳಿ, ಆಮೇಲೆ ಆಹ ಆಹಾರ ಪದಾರ್ಥವನ್ನ ತಿನ್ನಿ. ನಾನು ಬೇಡ ಅಂತ ಹೇಳ್ತಾ ಇಲ್ಲ. ಯಾಕೆಂದ್ರೆ ತುಲಾ ರಾಶಿಯವರಿಗೆ ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆ ಒಂದು ಅತಿ ಹೆಚ್ಚು ಮಸಾಲೆ, ಅತಿ ಹೆಚ್ಚು ಎಣ್ಣೆ, ಈ ತರದ ಒಂದು ಸ್ಪೈಸಿ ಫುಡ್ ನಿಮ್ಮ ಆರೋಗ್ಯಕ್ಕೆ ಒಂದ್ ಸ್ವಲ್ಪ ತೊಂದರೆ ಕೊಡುತ್ತೆ ಎನ್ನುವ ಅಂಶ ಇಲ್ಲಿ ಕಂಡು ಬರುತ್ತೆ. ಅದು ಅಲ್ಲದೆ ನಿಮ್ಮ ಸೊಂಟಕ್ಕೆ ಬ್ಯಾಕ್ ಪೇನ್ ಬರುವಂತದ್ದು, ಆಮೇಲೆ ಬಾಯಿಗೆ ಸಂಬಂಧಪಟ್ಟ ಹಲ್ಲು, ನಾಲಿಗೆ, ಗಂಟಲು ಈ ಒಂದು ಭಾಗದಲ್ಲಿ ನೋವು ಉಂಟಾಗುವಂತಹ ಸಮಸ್ಯೆ ಇದೆ. ನೆಗ್ಲಿಜೆನ್ಸಿ ಬೇಡ. ಮೇ ಹದಿನೈದರ ನಂತರ ನಿಮ್ಗೆ ಇವೆಲ್ಲ ಒಂದು ಸಮಸ್ಯೆಗಳು ಕಡಿಮೆ ಆಗ್ತಾ ಬರುತ್ತೆ, ಏನು ತೊಂದರೆ ಇಲ್ಲ. ಈಗ ಶಿಕ್ಷಣದ ವಿಚಾರಗಳನ್ನ ನೋಡ್ಲಿಕ್ಕಾಗಿ ತುಲಾ ರಾಶಿಯವರಿಗೆ ಗುರು ಗುರು ಸ್ಥಾನ ಪಲ್ಲಟ ಆಗೋದ್ರಿಂದ ತುಲಾ ರಾಶಿಯವರಿಗೆ ಅದ್ಭುತ ಫಲಗಳನ್ನ ಕೊಡ್ತಾನೆ. ಮಕ್ಕಳು, ನೀವು ಒಂದು ಪ್ರೈಮರಿ ಸ್ಕೂಲ್ ಇರಬಹುದು, ಕಾಲೇಜ್ ಇರಬಹುದು, ಅಥವಾ I A S, K A S, I P S ಹೀಗೆ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗುತ್ತಿರುವಂತಹ ನಿಮ್ಮ ಒಂದು ಎಕ್ಸಾಮ್ ಹಂತದಲ್ಲಿ ನಿಮಗೆ ಆನೆ ನಡೆದಿದ್ದೇ ದಾರಿ ಎನ್ನುವ ತರ ಈ ಗುರುವಿನ ಸ್ಥಾನ ಪಲ್ಲಟ ನಿಮಗೆ ವಿಶೇಷವಾದ ಗುರುಬಲ ಕೊಡುತ್ತೆ. ಒಂದು ಧೈರ್ಯ, ಹುಮ್ಮಸ್ಸು, ಸ್ಥೈರ್ಯ ನಿಮಗೆ ಎಕ್ಸಾಮಿನೇಷನ್ ಅಲ್ಲಿ ಮಾತ್ರ ನೀವು ನೂರಕ್ಕೆ ನೂರು ಕ್ರ್ಯಾಕ್ ಮಾಡ್ತೀರಾ. ಬರೆದಿಟ್ಕೊಳ್ಳಿ, ಈ ವಾಣಿ ಎಂದು ಸುಳ್ಳಾಗೋದಿಲ್ಲ. ನೀವು ಖಂಡಿತವಾಗಿಯೂ ಎಕ್ಸಾಮ್ ಅಲ್ಲಿ ಪಾಸ್ ಆಗೋದಲ್ಲದೆ ಹೆಚ್ಚಿನ ಅಂಕಗಳನ್ನ ಗಳಿಸ್ತೀರಾ. ತುಲಾ ರಾಶಿಯವರಿಗೆ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಆಮೇಲೆ ತುಲಾ ರಾಶಿಯವರಿಗೆ ಇನ್ನ ವೃತ್ತಿ ವ್ಯಾಪಾರವನ್ನ ನೋಡ್ಲಿಕ್ಕಾಗಿ ನೋಡಿ, ಯಾವ ರೀತಿಯ ತೊಂದರೆನೂ ಇಲ್ಲ. ನಿಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಹಣ ಹರಿದು ಬರುತ್ತೆ ತುಲಾ ರಾಶಿಯವರಿಗೆ. Positive, positive, positive. ಈ ವರ್ಷ ಮಾತ್ರ ಎಲ್ಲ ಒಳ್ಳೇದಾಗತ್ತೆ. ಬಿಸ್ನೆಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡುವಂತಹ ಒಂದು ಸೂಚನೆ ಕಾಣ್ತಾ ಇದೆ.
ನಿಮ್ದು ಒಂದು ಬ್ರಾಂಚ್ ಇತ್ತು ಅಂದ್ರೆ ಬೇರೆ ಬೇರೆ ಊರುಗಳಲ್ಲಿ ಹತ್ತಾರು ಬ್ರಾಂಚ್ಗಳನ್ನ ಓಪನ್ ಮಾಡ್ತೀರಾ. ಇದರ ಅರ್ಥ ತಿಳ್ಕೊಳ್ಳಿ ಅಂದ್ರೆ ನಿಮಗೆ ಒಂದಲ್ಲ ಹತ್ತಾರು ಕಡೆಗಳಿಂದ ಲಾಭ ಹರಿದು ಬರುತ್ತೆ. ಹಣಕಾಸು ನೋಡಿ, ಜಾಬ್ ಮಾಡೋರ್ಗೆ ಪ್ರಮೋಷನ್ ಆಗುತ್ತೆ, ಆಮೇಲೆ ಇನ್ಕ್ರಿಮೆಂಟ್ ಆಗುತ್ತೆ, ಸ್ಯಾಲ್ರಿ ಹೆಚ್ಚಾಗುತ್ತೆ. ವ್ಯಾಪಾರಸ್ಥರಿಗೆ ಮಾತ್ರ ಮೇ ಮೂವತ್ತೊಂದರ ನಂತರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಥೇಚ್ಛವಾಗಿ ಹಣ ಹರಿದು ಬರುತ್ತೆ. ಹಣಕಾಸಿಗೆ ಯಾವ ತೊಂದರೆನೂ ಇಲ್ಲ. ಸೇವಿಂಗ್ ಮಾಡ್ಕೊಳ್ಳಿ, ಸೇವಿಂಗ್ ಮಾಡ್ಕೊಂಡು ಹೆಚ್ಚಿನ ಲಾಭವನ್ನ ನೀವು ಪಡಿತೀರಾ. ಇನ್ನ ತುಲಾರಾಶಿಯವರ ಒಂದು ಸಾಂಸಾರಿಕ ಒಂದು ಜೀವನ ಹೇಗಿದೆ ಅಂತ ನೋಡ್ಲಿಕ್ಕಾಗಿ ವೈವಾಹಿಕ ಜೀವನದಲ್ಲಿ ಈ ವರ್ಷ ಏನೇ ಬರ್ಲಿ, ಏನೇ ಬಂದ್ರೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಾ. ಆ ಒಂದು ಬಲವನ್ನ ನಿಮಗೆ ಈ ವರ್ಷ ಗ್ರಹಗತಿಗಳೆಲ್ಲ ಚಲನವಲನ ಕೊಡುತ್ತೆ. ಯಾವ ರಂಗದಲ್ಲೂ ನೀವು ಹಿಂದೆ ತಿರುಗಿ ನೋಡೋದ್ ಬೇಡ, ಬೊಂಬಾಟಾಗಿದೆ, ಅದ್ಭುತವಾಗಿದೆ. ಇನ್ನ ಕೊನೆಗೆ ನಾನು ನಿಮ್ಗೆ ಪರಿಹಾರ ರೂಪದಲ್ಲಿ ಕೆಲವೊಂದು ಸಲಹೆಗಳನ್ನ ಕೊಡ್ತೀನಿ. ಅದೇನಪ್ಪಾ ಅಂತಂದ್ರೆ ತುಲಾ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೆ ಅದೃಷ್ಟದ ಸಂಖ್ಯೆ ಆರು. ಈ ಆರು ನೋಡಿ, ಆರು, ಹದಿನೈದು, ಇಪ್ಪತ್ನಾಲ್ಕು ಎಲ್ಲ ಸೇರಿಸಿದ್ರೆ ನೋಡಿ, ಹದಿನೈದು ಸೇರಿಸಿದ್ರೆ ಒಂದು ಐದು ಆರು ಬರುತ್ತೆ, ಇಪ್ಪತ್ನಾಲ್ಕು ಸೇರಿಸಿದ್ರೆ ಎರಡು ನಾಲ್ಕು ಆರು ಬರುತ್ತೆ. ಇನ್ನ ಆರು ಈ ಡೇಟ್ ಅಲ್ಲಿ ಬಂದಂತಹ ಯಾವುದೇ ಕೆಲಸಗಳನ್ನ ಮಾಡಿದ್ರು ಸಕ್ಸಸ್ ಸಿಗುತ್ತೆ. ಅದೇ ರೀತಿ ತುಲಾ ರಾಶಿಯವರಿಗೆ ಒಂದು ಮತ್ತು ಎರಡು ಈ ಸಂಖ್ಯೆಯಿಂದ ಸ್ವಲ್ಪ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ದೂರ ಇರಿ. ಈ ಎರಡು ನಂಬರ್ನ ಅವಾಯ್ಡ್ ಮಾಡ್ಕೊಳ್ಳಿ. ಯಾವುದು? ಒಂದು ಮತ್ತು ಎರಡು ನಂಬರ್ನ ಅವಾಯ್ಡ್ ಮಾಡಿ. ಅದೇ ರೀತಿ ನಿಮ್ಮ ಆರೋಗ್ಯದ ಬಗ್ಗೆ ಎಕ್ಸ್ಟ್ರಾ ಕೇರ್ ತಗೊಳ್ಳಿ. ತುಲಾ ರಾಶಿಯವರಿಗೆ ಏನಪ್ಪಾ ಅಂತಂದ್ರೆ ವಿಶೇಷವಾಗಿ ನಿಮ್ಮ ಮನೆ ಮತ್ತು ನಮ್ಮ ಫಿಸಿಕಲ್ ಔಟ್ಪುಟ್ ಎರಡನ್ನು ಕೂಡ ಕ್ಲೀನ್ ಆಗಿ ಇಟ್ಕೋಬೇಕು. ಮನೆಯನ್ನ, ಯಾಕೆಂದ್ರೆ ಶುಕ್ರ ನೋಡಿ, ತುಲಾ ರಾಶಿಗೆ ಅಧಿಪತಿ ಶುಕ್ರ ಆಗಿರೋದ್ರಿಂದ ಶುಕ್ರ ಯಾವಾಗ್ಲೂ ನೀಟ್ನೆಸ್ ಅನ್ನ ಇಷ್ಟಪಡ್ತಾನೆ, ಲ್ಯಾವಿಶ್ನೆಸ್ ಅನ್ನ ಇಷ್ಟಪಡ್ತಾನೆ. ಹಾಗಾಗಿ ಮನೆಯನ್ನ, ನಿಮ್ಮ ಸರೌಂಡಿಂಗ್ ಅನ್ನ ಕ್ಲೀನ್ ಆಗಿ ಇಟ್ಕೊಳ್ಳಿ. ಪ್ರತಿದಿನ ಸ್ನಾನ ಮಾಡೋದಕ್ಕೆ ಮರಿಬೇಡಿ. ತುಲಾ ರಾಶಿಯವರು ಯಾಕಪ್ಪ ಅಂತಂದ್ರೆ, ಬರೀ ತುಲಾ ರಾಶಿಯವರು ಅಂತಲ್ಲ, ಎಲ್ಲರೂ ಕೂಡ, ವಿಶೇಷವಾಗಿ ತುಲಾ ರಾಶಿಯವರು ಯಾಕೆ ಅಂತಂದ್ರೆ, ನಾವು ಒಂದು ದಿವಸ ಸ್ನಾನ ಮಾಡೋದಕ್ಕೆ ಮರೆತ್ರೆ ಅಥವಾ ಬಿಟ್ರೆ ನಿಮ್ಗೇನಾಗತ್ತೆ ಅಂತಂದ್ರೆ ಕೆಲಸದ ಒತ್ತಡ ಮತ್ತೊಂದು ಏನಾದ್ರೂ ಇರ್ಬೋದು. ಸ್ನಾನ ಮಾಡೋದನ್ನ ಮರ್ತ್ರೆ ಕೊಳೆ, ನೆಗೆಟಿವಿಟಿ ಅಟ್ರಾಕ್ಟ್ ಆಗುತ್ತೆ, ಆ ಕೆಲಸಗಳಲ್ಲಿ ವಿಘ್ನ ಸ್ಟಾರ್ಟ್ ಆಗುತ್ತೆ. ಅದನ್ನ ಮಾತ್ರ ಮರಿಬಾರ್ದು. ತುಲಾರಾಶಿಯವರು ವಿಶೇಷವಾಗಿ ಹೇಳಿದ್ದಾರೆ, ಸ್ವಚ್ಛತೆಯತ್ತ ಗಮನ ಕೊಡಬೇಕು. ನಾವು ಎಷ್ಟು ಕ್ಲೀನ್ ಆಗಿ ನೀಟಾಗಿ ನಮ್ಮ ಸರೌಂಡಿಂಗು ಮತ್ತು ನಮ್ಮ ದೇಹವನ್ನ ಕಾಪಾಡ್ಕೋತೀವಿ ಅಷ್ಟೇ ಒಳ್ಳೆಯ ಫಲಗಳು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿದೆ. ಅದೇ ರೀತಿ ತುಲಾರಾಶಿಯವರಿಗೆ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ, ಈ ವರ್ಷ ನೀವು ಈ ಶುಕ್ರನ ಆರಾಧನೆ, ಮಹಾಲಕ್ಷ್ಮಿಯ ಆರಾಧನೆಯನ್ನ ತಪ್ಪದೆ ಮಾಡ್ತಾ ಬರಬೇಕು. ಮಹಾಲಕ್ಷ್ಮಿ ಮನೆಯಿಂದ ಹೊರಡೋದಕ್ಕಿಂತ ಮುಂಚೆ ಓಂ ಮಹಾಲಕ್ಷ್ಮಿಯೇ ನಮಃ, ಓಂ ಶುಕ್ರಾಯ ನಮಃ, ಈ ಎರಡು ಮಂತ್ರಗಳನ್ನು ಹೇಳಿದ್ದೀನಿ. ಎರಡರಲ್ಲಿ ಯಾವ್ದಾದ್ರೂ ಮಂತ್ರವನ್ನ ಒಂದು ನೂರ ಎಂಟು ಬಾರಿ ಪಠಣೆ ಮಾಡಿ ಮನೆಯಿಂದ ಹೊರಟ್ ಹೊರಟಿದ್ದೇ ಆದಲ್ಲಿ ಅವತ್ತಿನ ಎಲ್ಲಾ ಕೆಲಸಗಳು ಸಕ್ಸಸ್ ಆಗುತ್ತೆ. ಅದೇ ರೀತಿ ತುಲಾರಾಶಿಯವರಿಗೆ ವಿಶೇಷವಾಗಿ ಸೋಮವಾರ ಮತ್ತು ಶನಿವಾರ ಶುಭ ದಿನಗಳು. ಅದೇ ರೀತಿ ರವಿವಾರ ಮತ್ತು ಬುಧವಾರ ತುಲಾ ರಾಶಿಯವರು ಈ ವಾರಗಳನ್ನ ಅವಾಯ್ಡ್ ಮಾಡ್ಕೋಬೇಕು. ಅದ್ಭುತವಾದ ಫಲ ಸಿಗುತ್ತೆ ನಿಮಗೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ವೀಕ್ಷಕರೇ, jeet media network ಅಲ್ಲಿ ನಾವು ಕನಕಧಾರ ಸ್ತೋತ್ರ ಅಂತ ಅಪ್ಲೋಡ್ ಮಾಡಿದೀವಿ, ಲಕ್ಷ್ಮೀ ಮಂತ್ರವನ್ನ. ನೀವು ಆ ಸ್ತೋತ್ರವನ್ನ ಕೇಳಬಹುದು, ಅದ್ಭುತವಾದಂತ ಫಲ ಕೊಡುತ್ತೆ. ಏನಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ jeet media network ಅಲ್ಲಿ ಕನಕಧಾರ ಸ್ತೋತ್ರ ಅಂತ ಕೇಳಿ ಟೈಪ್ ಮಾಡಿ ಸಿಗುತ್ತೆ. ಆರಾಮಾಗಿ ಎರಡು ನಿಮಿಷ ರಿಲ್ಯಾಕ್ಸ್ ಆಗಿ ಕೂತ್ಕೊಂಡು ಕೇಳಿ. ಅಥವಾ ಓಂ ಮಹಾಲಕ್ಷ್ಮಿಯೇ ನಮಃ ಅಥವಾ ಓಂ ಶುಕ್ರಾಯ ನಮಃ, ಈ ಮೂರಲ್ಲಿ ಒಂದನ್ನ ಮಾಡ್ಕೊಳ್ಳಿ, ಬಾಳು ಭಾಗ್ಯೋದಯವಾಗುತ್ತೆ. ತುಲಾ ರಾಶಿಯವರಿಗೆ ಹಿಡಿದು ನಿಲ್ಸೋದಕ್ಕೆ ಸಾಧ್ಯನೇ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಂಬಾಟ ಆಗಿದೆ, ಧೈರ್ಯವಾಗಿ ಮುನ್ನುಗ್ಗಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೆ ನಿಮ್ಮ ನೆಚ್ಚಿನ sudhindra deshpande ಗುರುಜಿ ಮುಂದಿನ ರಾಶಿ ಭವಿಷ್ಯದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.
Jeet media network, ಎಂದೆಂದಿಗೂ ನಿಮ್ಮೊಂದಿಗೆ.